ನಮಸ್ತೆ ಸ್ನೇಹಿತರೆ, Story Hunter ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಇದರಿಂದ ನಾನು ಇನ್ನಷ್ಟು ಹೊಸ ವಿಷಯಗಳನ್ನು ನಿಮಗೆ ತಲುಪಿಸಲು ಸಾಧ್ಯವಾಗುತ್ತದೆ. VijayMallya ಭಾರತದ ಮಾಜಿ ಉದ್ಯಮಿ, ಕಿಂಗ್ಫಿಶರ್ ಏರ್ಲೈನ್ಸ್ ಮತ್ತು UB ಗ್ರೂಪ್ನ ಮುಖ್ಯಸ್ಥರಾಗಿದ್ದರು. 2012ರ ನಂತರ ಕಿಂಗ್ಫಿಶರ್ ಏರ್ಲೈನ್ನಲ್ಲಿ ಹೆಚ್ಚು ಸಾಲ ಬಾಕಿ ಉಳಿದಿರುವುದು ಕಂಡುಬಂದಿತ್ತು. 2016ರಲ್ಲಿ ಮಲ್ಯ ಭಾರತವನ್ನು ಬಿಟ್ಟು ಹೊರದೇಶಕ್ಕೆ ಹೋದ ಮೇಲೆ ಭಾರತ ಸರ್ಕಾರ ಮತ್ತು ಬ್ಯಾಂಕ್ಗಳು ಅವರ ಆಸ್ತಿ ವಶಪಡಿಸಿಕೊಂಡವು ಮತ್ತು ವಸೂಲಾತಿಯನ್ನು ಮುಂದುವರೆಸುವ ಕಾನೂನು ಪ್ರಯತ್ನಗಳನ್ನು ಆರಂಭಿಸಿದ್ದವು. ಇತ್ತೀಚೆಗಷ್ಟೇ ಮಲ್ಯ ಬ್ಯಾಂಕ್ಗಳು ನನ್ನಿಂದ 14,100 ಕೋಟಿ ರೂಪಾಯಿಗಳನ್ನು ವಸೂಲಿ ಮಾಡಿಕೊಂಡಿವೆ ಎಂದು ಆರೋಪಿಸಿ ಈ ವಸೂಲಾತಿ ವಿವರಗಳನ್ನು ಪಾರದರ್ಶಕವಾಗಿ ಬಹಿರಂಗಗೊಳಿಸಲು ಬ್ಯಾಂಕ್ಗಳು ಅಸಮರ್ಥವಾಗಿರುವುದನ್ನು ನಾಚಿಕೆಗೇಡಿನ ಸಂಗತಿ ಎಂದು ಟೀಕಿಸಿದ್ದಾರೆ. ಇದರ ವಿವರಗಳನ್ನು ಮುಂದೆ ತಿಳಿಯುತ್ತಾ ಹೋಗೋಣ. ಮಲ್ಯ 2005ರಿಂದ 2010ರವರೆಗೆ ತನ್ನ ವೈಜ್ಞಾನಿಕ ವಾಣಿಜ್ಯ ವಹಿವಾಟುಗಳ ಚಟುವಟಿಕೆಯನ್ನು ವಿಸ್ತರಿಸಿದರು. 2005ರಲ್ಲಿ ಕಿಂಗ್ಫಿಶರ್ಸ್ ಏರ್ಲೈನ್ನೊಂದಿಗೆ ವಿಮಾನಯಾನ ಕ್ಷೇತ್ರಕ್ಕೂ ಪ್ರವೇಶಿಸಿದ್ದರು. ಆದರೆ 2008ರ ಜಾಗತಿಕ ಆರ್ಥಿಕ ಸಂಕಷ್ಟ, ಇಂಧನ ಬೆಲೆ ಏರಿಕೆ ಮತ್ತು ಸರಿಯಾದ ರೀತಿಯಲ್ಲಿ ನಿರ್ವಹಣೆ ಮಾಡದ ಕಾರಣ ಕಿಂಗ್ಫಿಶರ್ ಏರ್ಲೈನ್ ನಷ್ಟಕ್ಕೆ ಒಳಗಾಗಿತ್ತು. ಕಂಪನಿಯು 2012ರಲ್ಲಿ ಎಮರ್ಜೆನ್ಸಿ ಫಂಡಿಂಗ್ ತೊಂದರೆಯನ್ನು ಎದುರಿಸಬೇಕಾಗಿ ಬಂದಿತ್ತು. 20 ಅಕ್ಟೋಬರ್ 2012ರಂದು ಏರ್ಲೈನ್ ತನ್ನ ವಾಣಿಜ್ಯ ಪ್ರಯಾಣಗಳನ್ನು ನಿಲ್ಲಿಸಿತ್ತು. ಬ್ಯಾಂಕ್ಗಳು, ಫೈನಾನ್ಸ್ ಸಾಲದವರು ಸಾಲ ವಸೂಲಿ ಮಾಡುವ ಕ್ರಮಗಳನ್ನು ಕೈಗೊಂಡರು. ಕಾನೂನು ಹೋರಾಟವನ್ನು ಆರಂಭಿಸಿದರು. ತುಮಕೂರು ಮೂಲದ ಸಾಲದ ಮೇಲಿನ ಬಡ್ಡಿ ಮತ್ತು ದಂಡಗಳು ಹೆಚ್ಚಾಗುತ್ತಾ ಹೋದ ಕಾರಣದಿಂದ ಸಾಲವನ್ನು ವಸೂಲಾತಿ ಮಾಡುವುದು ಕಷ್ಟವಾಗಿತ್ತು. ಇದರಿಂದ ಆ ಮೊತ್ತವನ್ನು ನಾನ್ ಪರ್ಫಾರ್ಮಿಂಗ್ ಅಸೆಟ್ NPA ಆಗಿ ಬದಲಿಸಿದರು. ಸಾಲ ಹಿಂತಿರುಗಿಸುವ ಹಕ್ಕಿಗಾಗಿ ಬ್ಯಾಂಕ್ಗಳು, ಎನ್ಫೋರ್ಸ್ಮೆಂಟ್, ಇಡಿ ಮುಂತಾದ ಸಂಸ್ಥೆಗಳು ಆಸ್ತಿ ವಶಪಡಿಸಿಕೊಳ್ಳಲು ಕಾನೂನು ಕ್ರಮಗಳನ್ನು ಕೈಗೆತ್ತಿಕೊಂಡವು. ಕೇಂದ್ರ ಹಣಕಾಸು ಮಂತ್ರಿ ಸಂಸತ್ತಿನಲ್ಲಿ 2024-2025ರಲ್ಲಿ ತಿಳಿಸಿದಂತೆ ಮಲ್ಯ ಅವರ ಆಸ್ತಿಯನ್ನು ಮಾರಾಟ ನಡೆಸಿ ಬ್ಯಾಂಕ್ಗಳಿಗೆ 14,131.60 ಕೋಟಿ ರೂಪಾಯಿಗಳನ್ನು ವಶಪಡಿಸಿಕೊಂಡಿದೆ ಎಂದು ತಿಳಿಸಿದರು. ಆದರೆ ಡೈರೆಕ್ಟರಿ ಟ್ರಿಬ್ಯುನಲ್ ಮತ್ತು ಬ್ಯಾಂಕ್ಗಳ ಅಂದಾಜುಗಳ ಪ್ರಕಾರ ಮಲ್ಯನ ಮೇಲೆ ಸುಮಾರು 17,781 ಕೋಟಿ ಬಾಕಿ ಉಳಿದಿದೆ. ಇದರಲ್ಲಿ ಮೂಲ ಸಾಲ, ಬಡ್ಡಿ, ದಂಡಗಳೂ ಸೇರಿವೆ. ಪ್ರಾರಂಭಿಕ ಮಾಹಿತಿಯ ಪ್ರಕಾರ ಬ್ಯಾಂಕ್ಗಳು ಈಗಲೂ 10,815 ಕೋಟಿ ವಸೂಲಿ ಮಾಡಲಾಗಿದೆ ಎಂದು ಹೇಳಲಾಗಿದೆ. ಹೀಗಾಗಿ ಬಾಕಿ 6,997 ಕೋಟಿ ಬಾಕಿ ಇದೆ ಎಂದು ಕೇಂದ್ರ ಸರ್ಕಾರ ಹೇಳಿಕೆ ನೀಡುತ್ತಿದೆ. ಮಲ್ಯನ ಆಸ್ತಿಗಳಲ್ಲಿ ಗೋವಾ ಕಿಂಗ್ಫಿಶರ್ ವಿಲ್ಲಾ, ಮುಂಬೈನ ಕಿಂಗ್ಫಿಶರ್ ಹೌಸ್, UBಗಳಲ್ಲೂ ಸಹ ಭಾರೀ ಷೇರುಗಳು ಇದ್ದವು. ಅವುಗಳನ್ನು ಮಾರಾಟ ಮಾಡುವ ಮೂಲಕ ವಸೂಲಾತಿ ನಡೆದಿದೆ. ಮಲ್ಯ ಹೇಳುವಂತೆ ನಾನು ಯಾವುದೇ ಕಾರಣಕ್ಕೂ ಸಾಲ ತೆಗೆದುಕೊಂಡಿಲ್ಲ, ಅದು ಕಂಪನಿಗಳು ತೆಗೆದುಕೊಂಡ ಸಾಲ, ನಾನು ಗ್ಯಾರಂಟಿ ಮಾತ್ರ ಎಂದು ಹೇಳುತ್ತಿದ್ದರು. 2025ರಲ್ಲಿ ಮಲ್ಯ ಬ್ಯಾಂಕ್ಗಳು ನನ್ನಿಂದ 14,100 ಕೋಟಿ ವಸೂಲಿ ಮಾಡಿಕೊಂಡಿವೆ ಎಂದು ಹಲವು ಬಾರಿ ಸಾಮಾಜಿಕ ಮಾಧ್ಯಮಗಳಲ್ಲಿ ಪಾಡ್ಕ್ಯಾಸ್ಟ್ ಒಂದರಲ್ಲಿ ವಾದ ಮಾಡುತ್ತಾ ಬಂದಿದ್ದಾರೆ. ಬ್ಯಾಂಕ್ಗಳು ಈ ಎಲ್ಲಾ ವಸೂಲಾತಿಯನ್ನು ವಿವರವಾಗಿ ಬಹಿರಂಗಪಡಿಸಲು ಅಸಮರ್ಥವಾಗಿದೆ, ಇದಕ್ಕೆ ಬ್ಯಾಂಕ್ಗಳಿಗೆ ನಾಚಿಕೆಯಾಗಬೇಕು ಎಂದು ಮಲ್ಯ ಇತ್ತೀಚೆಗೆ ಹೇಳಿದ್ದರು. ಮಲ್ಯ ತಾವು ಭಾರತಕ್ಕೆ ಮರಳಲು ಸಿದ್ಧ, ಆದರೆ ನ್ಯಾಯಯುತ ಮತ್ತು ಗೌರವಾನ್ವಿತ ವಿಚಾರಣೆ ಭರವಸೆ ಇದ್ದರೆ ಮಾತ್ರ ಎಂದು ತಿಳಿಸಿದ್ದಾರೆ. ಅವರು ಕೇಂದ್ರಕ್ಕೆ ಮತ್ತು ಬ್ಯಾಂಕ್ಗಳಿಗೆ ಪ್ರಶ್ನಿಸಿದ್ದಾರೆ, ಏಕೆ ವಸೂಲಾತಿ ಲೆಕ್ಕಾಚಾರವನ್ನು ಮುಕ್ತವಾಗಿ ಮತ್ತು ನಿಖರವಾಗಿ ಹೊರಹಾಕಲು ಸಾಧ್ಯವಾಗುತ್ತಿಲ್ಲ ಎಂದು ಕೇಳಿದ್ದಾರೆ. ಉದ್ಯಮಿ ಹರೀಶ್ ಗೋಯಾಂಕ್ನಂತವರು ಬ್ಯಾಂಕ್ಗಳಿಗೆ ಪ್ರಶ್ನಿಸುತ್ತಿದ್ದಾರೆ, ಸಾಲ ಉಳಿದಿದ್ದರೆ ಬ್ಯಾಂಕ್ಗಳು ಸ್ಪಷ್ಟವಾಗಿ ಹೇಳಬೇಕು, ಇಲ್ಲದಿದ್ದರೆ ಯಾಕೆ ನೀವು ಇನ್ನೂ ರಾಜಕೀಯ ಪಂಚಿಂಗ್ ಬ್ಯಾಗ್ಗಳಾಗಿದ್ದೀರಿ ಎಂದು ಪ್ರಶ್ನಿಸಿದ್ದಾರೆ. ಇತ್ತೀಚೆಗೆ ಬ್ರಿಟನ್ ನ್ಯಾಯಾಲಯದಲ್ಲಿ ಮಲ್ಯ ಬ್ಯಾಂಕ್ರಪ್ಸಿ ಅಧೀನ ಪ್ರಕರಣದ ಅಪೀಲನ್ನು ತಿರಸ್ಕರಿಸಲಾಯಿತು. ನ್ಯಾಯಾಲಯವು ಬ್ಯಾಂಕ್ಗಳಿಗೆ ವಸೂಲಾತಿ ಪರಿಹಾರ ಸಾಧಿಸಲ್ಪಟ್ಟಿದೆ ಎಂದು ಹೇಳಲು ಸಾಕ್ಷಿಗಳಿಲ್ಲ ಎಂದು ನಿರ್ಧಾರ ಕೈಗೊಳ್ಳಲಾಯಿತು. ಹೀಗಾಗಿ ಮಲ್ಯನ 14,100 ಕೋಟಿ ವಸೂಲಿ ಮಾಡಿಕೊಂಡಿರುವುದು ವಾದವು ಕಾನೂನು ದೃಷ್ಟಿಯಿಂದ ಮತ್ತು ಬ್ಯಾಂಕ್ ವಶಪಡಿಕೆಯ ದಾಖಲೆಯ ದೃಷ್ಟಿಯಿಂದ ಅಗತ್ಯ ವಿವಾದಾತ್ಮಕವಾಗಿದೆ. 14,100 ಕೋಟಿ ವಸೂಲಾತಿ ಎನ್ನುವ ವಾಕ್ಯವು ಬಹುಶಃ ಕೇಂದ್ರ ಸರ್ಕಾರದ ಹಣಕಾಸು ಮಂತ್ರಿ ಪ್ರಸ್ತಾಪಿಸಿದ 14,131.60 ಕೋಟಿ ವಾಪಸು ಪಡೆಯಲಾಗಿದೆ ಎಂಬುದನ್ನು ಆಧರಿಸಿರಬಹುದು. ಆದರೆ ಈ ವಾಪಸು ಪಡೆಯಲಾದ ಮೊತ್ತ ಬರೀ ನಗದು ಅಥವಾ ಕ್ಯಾಶ್ ಮಾತ್ರ ಅಲ್ಲ, ಅದು ವಶಪಡಿಸಿಕೊಂಡ ಆಸ್ತಿಗಳ ಮೌಲ್ಯ, ಮಾರಾಟದ ಮೊತ್ತ, ಷೇರು ಮಾರುಕಟ್ಟೆ, ಕಾನೂನು ವರಮಾನ ವಾಪಸ್ಸು ಮತ್ತು ಇತರ ಮೌಲ್ಯಗಳನ್ನು ಒಳಗೊಂಡಿರಬಹುದು. ಮಲ್ಯನ ವಾದವು ನಗದು ವಸೂಲಾತಿ, ಬಡ್ಡಿ, ದಂಡ ಎಲ್ಲವೂ ಸೇರಿ 14,100 ಕೋಟಿ ಎಂಬ ನಿರ್ಧಾರವನ್ನು ತೋರಿಸುತ್ತದೆ. ಆದರೆ ಬಹುಶಃ ಅವರು ಕೆಲವೇ ಕೆಲವು ಅಂಶಗಳನ್ನು ಪರಿಗಣಿಸುತ್ತಿದ್ದಾರೆ. ಸರ್ಕಾರ ಮತ್ತು ಬ್ಯಾಂಕ್ಗಳ ಪ್ರಕಾರ ವಸೂಲಿಯಾಗಿರುವ ಮೊತ್ತ 1,815 ಕೋಟಿ ಮಾತ್ರ ಮತ್ತು 6,997 ಕೋಟಿ ಇನ್ನೂ ಬಾಕಿ ಇದೆ ಎಂದು ತೋರಿಸುತ್ತಿದ್ದಾರೆ. ಇನ್ನು ಬ್ಯಾಂಕ್ಗಳು ಸರ್ಕಾರದ ಲೆಕ್ಕಾಚಾರಗಳು ಪಾರದರ್ಶಕವಾಗಿರುವುದನ್ನು ಮಲ್ಯ ಟೀಕಿಸುತ್ತಿದ್ದರು. ಕೆಲವು ಲೆಕ್ಕಗಳ ಪ್ರಕಾರ ಕಾನೂನು ಗೌಪ್ಯತೆಯಿಂದ ಬಹಿರಂಗಪಡಿಸಲು ಸಾಧ್ಯವಾಗುತ್ತಿಲ್ಲ ಆದ ಕಾರಣ ಮಲ್ಯ ಅವರು ಹೀಗೆ ಉತ್ತರಿಸುತ್ತಿದ್ದಾರೆ. ಮಲ್ಯನ ವಿರುದ್ಧ ಭಾರತೀಯ ಹಾಗೂ ಯುಕೆನ ನ್ಯಾಯಾಲಯಗಳಲ್ಲಿ ಹಣ ವಂಚನೆಯ ಹಲವು ಪ್ರಕರಣಗಳು ಇವೆ.
ಯುಕೆನಲ್ಲಿ 2025ರಲ್ಲಿ ಮಲ್ಯನ ಅಪೀಲ್ ತೆಗೆದುಹಾಕಲಾಗಿತ್ತು. ಅವರ ಬ್ರಿಟಿಷ್ ಬ್ಯಾಂಕ್ ಕರಪ್ಸಿ ಆದೇಶವನ್ನು ಬೆಂಬಲಿಸಲಾಯಿತು. ಮಲ್ಯ ಕೆಲವು ಬಾರಿ ಹೇಳಿದಂತೆ ನ್ಯಾಯಯುತ ನ್ಯಾಯ ಭರವಸೆ ಇಲ್ಲದೆ ಭಾರತಕ್ಕೆ ಮರಳುವುದಿಲ್ಲ. ಆದರೆ ಈ ವಾಗ್ದಾಳಿಗಳು ಕಾನೂನು ನ್ಯಾಯಾಲಯಗಳ ಮುಂದೆ ನಿಲ್ಲುತ್ತದೆ. ಹತ್ತಿರದ ಲೆಕ್ಕಾಚಾರ, ಸಾಕ್ಷಿಗಳು, ದಾಖಲೆಗಳು, ನ್ಯಾಯಾಧೀಶರ ತೀರ್ಮಾನಗಳು ಎಲ್ಲವೂ ಯಾವಾಗ ಬೇಕಾದರೂ ಬದಲಾಗುತ್ತದೆ ಎಂದು ಹೇಳಿದ್ದಾರೆ. ಮಲ್ಯನ ಈ ವಾದವು ಬ್ಯಾಂಕ್ಗಳು ಪಾರದರ್ಶಕವಾಗಿ ಲೆಕ್ಕಾಚಾರಗಳನ್ನು ಬಹಿರಂಗಪಡಿಸಿಲ್ಲ ಎಂದು ಸಾಮಾಜಿಕ ಮಾಧ್ಯಮಗಳಲ್ಲಿ ಪ್ರಮುಖ ಚರ್ಚೆಯ ವಿಷಯವಾಗಿತ್ತು. ಕೆಲವರು ಮೊದಲು ಎಷ್ಟು ವಸೂಲಾಗಿದೆ ಎಂಬುದನ್ನು ವಿವರ ಸಲ್ಲಿಸಿ, ಆ ನಂತರ ನಾವು ಮುಂದಿನದು ನೋಡೋಣ ಎಂಬ ಟೀಕೆಗಳನ್ನು ಮಾಡಿದರು. ಕೆಲ ಜನರು ಮಲ್ಯನ ಈ ವಾದವನ್ನು ರಾಜಕೀಯವಾಗಿ ತುತ್ತಾಗಿಸುವ ಪ್ರಯತ್ನ ಎಂದು ವಿಶ್ಲೇಷಿಸಿದ್ದಾರೆ. ಗೊತ್ತಿಲ್ಲದ ಹುಡುಕಾಟ, ರೇಖಾಹೀನ ವಾದ, ಒಲವು ಹೊಂದಿದ ಪ್ರಚಾರ ಎಂಬ ಟೀಕೆಗಳು ಕೆಲ ಲೇಖನಗಳಲ್ಲಿ ಕಂಡುಬಂದಿವೆ. ವಿಜಯ್ ಮಲ್ಯ ಮತ್ತು 14,100 ಕೋಟಿ ವಸೂಲಾತಿ ವಾದದ ಗಾಢ ಚರಿತ್ರೆ ಇದು ಕೇವಲ ಹಣಕಾಸಿನ ವಾದವಲ್ಲ, ಅದು ವಿಶ್ವಾಸ, ಪಾರದರ್ಶಕತೆ, ನ್ಯಾಯ ಮತ್ತು ಸಂಸ್ಥೆಗಳ ಜವಾಬ್ದಾರಿ ಬಗ್ಗೆ ಒಂದು ಪರೀಕ್ಷೆ. ಮಲ್ಯ ವಾದ ಮಾಡಿದಂತೆ, ನಾನು ಸಾಕಷ್ಟು ಹಣ ನೀಡಿದ್ದೇನೆ, ಬ್ಯಾಂಕ್ಗಳಲ್ಲಿ ಪಾರದರ್ಶಕತೆಯ ಕೊರತೆ ಕಾಣಿಸುತ್ತಿದೆ ಎಂಬ ವಿಧಾನದಲ್ಲಿ ಜನ ನಿಗದಿಪಡಿಸಿದ ಲೆಕ್ಕಗಳು, ನ್ಯಾಯಾಲಯದ ತೀರ್ಮಾನಗಳು ಮತ್ತು ಬ್ಯಾಂಕ್ಗಳ ದಾಖಲೆಗಳು ಮಲ್ಯ ವಾದ ಮಾಡುತ್ತಿರುವುದಕ್ಕೆ ಸಾಕ್ಷಿಯಾಗಿದೆ. ಭಾರತೀಯ ಸಾರ್ವಜನಿಕರಿಗೆ ಈ ವಾದವು ಹಣಕಾಸು ಸಂಸ್ಥೆಗಳ ಜವಾಬ್ದಾರಿ ಏನು ಎಂಬ ಮಹತ್ವದ ಪ್ರಶ್ನೆಯನ್ನು ಎತ್ತುವಂತೆ ಮಾಡಿದೆ. ಜೊತೆಗೆ ದೇಶದ ಸಾಲ, ಬಾಕಿ, NPA ವ್ಯವಸ್ಥೆಗಳ ಮೇಲೆ ನಂಬಿಕೆ ಹಾಗೂ ನೀತಿ ನಿರ್ವಹಣೆಯ ಮೇಲೆ ಸಮಗ್ರ ಚಿಂತನೆಯ ಆಹ್ವಾನವನ್ನು ನೀಡುತ್ತದೆ. ಸೋಷಿಯಲ್ ಮೀಡಿಯಾಗಳಲ್ಲಿ ಹಾಗೂ ಮಲ್ಯನ ಮಾತುಗಳಲ್ಲಿ ಏನೇ ಟೀಕೆ, ಪ್ರತಿವಾದಗಳು ಬಂದರೂ ಹೀಗೆ ಎಲ್ಲ ಕಾನೂನು ಹೋರಾಟಗಳ ನಂತರವೇ ಈ ವಿಷಯವು ನ್ಯಾಯಾಲಯಗಳಲ್ಲಿ ತೀರ್ಮಾನವಾದ ನಂತರವಷ್ಟೇ ಪೂರ್ತಿಯಾಗಿ ಲಭ್ಯವಾಗುತ್ತದೆ. ಸರ್ಕಾರ ಅಥವಾ ಬ್ಯಾಂಕ್ಗಳು ಕೂಡ ಪಾರದರ್ಶಕವಾಗಿ ವಸೂಲಿ ಆಗಿರುವ ಹಣ ಎಷ್ಟು ಮತ್ತು ವಸೂಲಿ ಆಗಬೇಕಾಗಿರುವ ಹಣ ಎಷ್ಟು ಎಂಬುದನ್ನು ತಿಳಿಸಬೇಕಾಗಿದೆ. ಆಗ ಮಾತ್ರ ಈ ವಿವಾದಗಳಿಗೆ ತೆರೆ ಎಳೆಯಲು ಸಾಧ್ಯವಾಗುತ್ತದೆ. ಸರ್ಕಾರ ಹಾಗೂ ಬ್ಯಾಂಕ್ಗಳು ಈ ವಿಷಯದಲ್ಲಿ ಏಕೆ ಪಾರದರ್ಶಕವಾಗಿಲ್ಲ ಎಂಬ ಪ್ರಶ್ನೆಯೂ ನಮಗೆ ಮೂಡುತ್ತದೆ. ಸ್ನೇಹಿತರೆ, ನಿಮಗೆ ಈ ಮಾಹಿತಿ ಇಷ್ಟವಾದಲ್ಲಿ ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಅತಿ ಹೆಚ್ಚು ಜನರಿಗೆ ಶೇರ್ ಮಾಡಿ ಎಂದು ಕೇಳಿಕೊಳ್ಳುತ್ತಾ ನಮ್ಮ ಈ ವಿಡಿಯೋವನ್ನು ಮುಕ್ತಾಯಗೊಳಿಸುತ್ತಿದ್ದೇವೆ. ಧನ್ಯವಾದಗಳು.